ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಇಪ್ಪತ್ತೊಂದು. ಶ್ರೀ ಗುರುಭ್ಯೋ ನಮಃ. ಸಂತರ ದರ್ಶನ ಭಾಗ್ಯವು ಸಿಗಬೇಕಾದರೆ ನಮಗೆ ಪೂರ್ವಜನ್ಮದ ಪುಣ್ಯ ಬೇಕು. ಉದಾಹರಣೆಗಾಗಿ ಪ್ರಸಂಗವೊಂದು ಹೀಗಿದೆ. ಹೇಮಾಡ ಪಂತರು ಬಾಂದ್ರಾದಲ್ಲಿ ಕೆಲವು ಕಾಲ ಮ್ಯಾಜಿಸ್ಟ್ರೇಟ್ ಆಗಿದ್ದರು. ಆಗ ಅಲ್ಲಿ ಪೀರ್ ಮೌಲಾನಾ ಎಂಬ ಸಂತರು ವಾಸವಾಗಿದ್ದರು. ಆದರೆ ಪಂತರಿಗೆ ಅವರನ್ನು ಕಾಣಲು ಸಾಧ್ಯವಾಗಲೇ ಇಲ್ಲ. ಕೆಲವು ವರ್ಷಗಳ ನಂತರ ಶಿರಡಿಯಲ್ಲಿ ಅವರು ಗಣ್ಯ ವ್ಯಕ್ತಿಗಳಾದರು. ಸಂತರು ಎಲ್ಲಿಯೇ ಇರಲಿ, ಅವರು ಪರಮಾತ್ಮನ ಆಜ್ಞೆಯಂತೆ ತಮ್ಮ ಧ್ಯೇಯವನ್ನು ಪಾಲಿಸುತ್ತಾರೆ. ತಮ್ಮ ಜೀವಿತ ಅವಧಿಯಲ್ಲಿ ಅನೇಕ ಜನರನ್ನು ಉದ್ಧಾರ ಮಾಡುತ್ತಾರೆ. ವಿನಾಯಕ ಠಾಕೂರ್ ಎಂಬ ರೆವೆನ್ಯೂ ಇಲಾಖೆಯ ನೌಕರರೊಬ್ಬರು ಬೆಳಗಾವಿ ಸಮೀಪದ ವಡಗಾಂವ್ ಎಂಬಲ್ಲಿ ಬಂದರು. ಅವರಿಗೆ ಅಲ್ಲಿ ಕರ್ನಾಟಕ ಸಂತರೊಬ್ಬರು ದರ್ಶನವಾಯಿತು. ಅವರು ಠಾಕೂರರಿಗೆ ವಿಚಾರಸಾಗರ ಗ್ರಂಥವನ್ನು ಓದಬೇಕೆಂದು ಸೂಚಿಸಿದರು. ಅದೂ ಅಲ್ಲದೆ ಮುಂದೆ ಉತ್ತರ ದಿಕ್ಕಿಗೆ ಹೋದಾಗ ಅಲ್ಲಿ ಮಹಾತ್ಮರೊಬ್ಬರ ದರ್ಶನಕ್ಕಾಗಿ ಅವರು ಮಾರ್ಗದರ್ಶನರಾಗುತ್ತಾರೆಂದು ಭವಿಷ್ಯ ಸೂಚಿಸಿದ್ದರು. ಕೆಲವು ಸಮಯದ ನಂತರ ಠಾಕೂರರಿಗೆ ಜುನ್ನಾರಿಗೆ ವರ್ಗವಾಯಿತು. ಅದು ಘಾಟ್ ಪ್ರದೇಶವಾಗಿತ್ತು. ಅಲ್ಲಿ ಕೋಣದ ಸವಾರಿ ಮಾಡಿ ಘಟ್ಟ ದಾಟಬೇಕಾಗಿತ್ತು. ಅವರಿಗೆ ಕಲ್ಯಾಣಕ್ಕೆ ವರ್ಗವಾಯಿತು. ಅಲ್ಲಿ ನಾನಾ ಸಾಹೇಬರ ಗೆಳೆತನ ಅವರಿಗಾಯಿತು. ಅವರ ಶ್ರೀ ಸಾಯಿನಾಥರನ್ನು ಕಾಣಬೇಕೆಂದು ಶಿರಡಿಗೆ ಹೊರಟರು. ಶಿರಡಿಯನ್ನು ತಲುಪಿ ಠಾಕೂರರು ಬಾಬಾ ಅವರಿಗೆ ನಮಸ್ಕರಿಸಿದರು. ಸರ್ವಜ್ಞರಾದ ಬಾಬಾ ಅವರು, ಠಾಕೂರ್, ಇಲ್ಲಿಯ ದಾರಿ ನೀನೆಂದುಕೊಂಡಷ್ಟು ಸುಲಭವೇ? ಕೋಣದ ಮೇಲೆ ಸವಾರಿಯಂತಲ್ಲ. ಆಧ್ಯಾತ್ಮದ ಹಾದಿಯಲ್ಲಿ ನೀನು ತುಂಬ ಶ್ರಮಿಸಬೇಕು. ಆ ಕಾನಡಿ ಅಪ್ಪ ಹೇಳಿದ್ದು ನನಗೆ ಗೊತ್ತು ಎಂದರು. ಕರ್ನಾಟಕದ ಸಾಧುವಿನ ಹೇಳಿಕೆಯನ್ನರಿತ ಬಾಬಾ ಅವರ ಸರ್ವಜ್ಞವನ್ನರಿತ ಠಾಕೂರು ವಿಸ್ಮಿತರಾದರು. ನಂತರ ಬಾಬಾ ಅವರ ಆಶೀರ್ವಾದದಿಂದ ವಿಚಾರ ಸಾಗರವನ್ನು ತಿಳಿದರು. ಗುರುಕೃಪೆ ಇಲ್ಲದೆ ವಿದ್ಯೆ ಹಾಗೂ ಅನುಭವವಿಲ್ಲದ ವಿದ್ಯೆ ನಿಷ್ಪ್ರಯೋಜಕ ಎಂಬುದೇ ವಿಚಾರಸಾಗರದ ಅಭಿಮತವಾಗಿದೆ. ಪೂನಾದ ಪಾಟ್ನೇಕರ್ ಶಿರಡಿಗೆ ಬಾಬಾ ಅವರನ್ನು ಕಾಣಲೆಂದು ಬಂದರು. ಶ್ರೀ ಬಾಬಾ ಅವರ ಚರಣಗಳಿಗೆರಗಿ, ಸ್ವಾಮಿ, ನಾನು ಬಹಳ ಓದಿಕೊಂಡಿದ್ದೇನೆ. ವೇದ ವೇದಾಂತ ಪುರಾಣಗಳೆಲ್ಲವೂ ನನಗೆ ಕರಗತವಾಗಿದೆ. ಆದರೆ ಮನಸ್ಸಿಗೆ ಮಾತ್ರ ಶಾಂತಿ ಸಿಗಲಿಲ್ಲ.
ನಿಮ್ಮಲ್ಲಿ ಶಾಂತಿಗಾಗಿ ಅರಸಿ ಬಂದಿದ್ದೇನೆ, ದಯವಿಟ್ಟು ನನ್ನನ್ನು ಆಶೀರ್ವದಿಸಿ ಎಂದು ಬೇಡಿದರು. ಆಗ ಬಾಬಾ ಪಾಟ್ನೇಕರ್ಗೆ ಈ ಕಥೆಯನ್ನು ಹೇಳಿದರು. ಒಮ್ಮೆ ಶಿರಡಿಗೆ ವರ್ತಕನೊಬ್ಬನು ಬಂದನು. ಅವನ ಮುಂದೆ ಕುದುರೆಯೊಂದು ಲದ್ದಿ ಹಾಕಿ. ವರ್ತಕನು ಕೂಡಲೇ ತನ್ನ ವಸ್ತ್ರವನ್ನು ಹಾಸಿ ಒಂಬತ್ತು ಲದ್ದಿಗಳನ್ನು ಆರಿಸಿಕೊಂಡನು. ಅದರ ಅರ್ಥ ಇಷ್ಟೇ, ಕುದುರೆಯೇ ದೇವರ ಕೃಪೆ. ಅದು ಹಾಕಿದ ಲದ್ದಿಗಳೆಂದರೆ ನವವಿಧ ಭಕ್ತಿಗಳು. ಇವು ಶ್ರವಣ, ಕೀರ್ತನ, ಸ್ಮರಣ, ಪಾದಸೇವನ, ಅರ್ಚನ, ವಂದನ, ದಾಸ್ಯ, ಸಖ್ಯ, ಆತ್ಮನಿವೇದನೆ ಎಂಬುದೇ ಆಗಿದೆ. ಇವುಗಳಲ್ಲಿ ಒಂದನ್ನಾದರೂ ಶ್ರದ್ಧಾಭಕ್ತಿಗಳಿಂದ ಅಭ್ಯಾಸ ಮಾಡಿದರೆ ಶ್ರೀಹರಿ ಅನುಗ್ರಹವಾಗುತ್ತದೆ. ಭಕ್ತಿ ಇಲ್ಲದ ಜಪ, ಧ್ಯಾನ, ಅಧ್ಯಯನಗಳಿಂದ ಯಾವುದೇ ಪ್ರಯೋಜನವಿಲ್ಲ. ಈ ನವವಿಧ ಭಕ್ತಿಗಳನ್ನು ಅಭ್ಯಾಸ ಮಾಡಿದರೆ ಮನಸ್ಸಿನ ಚಂಚಲತೆ ಮಾಯವಾಗುತ್ತದೆ, ಮನಃಶಾಂತಿ ದೊರೆಯುತ್ತದೆ. ಪಾಟ್ನೇಕರ್ ಅವರು ಮಾರನೆಯ ದಿನ ಬಾಬಾ ಅವರಿಗೆ ನಮಸ್ಕರಿಸಲೆಂದು ಮಸೀದಿಗೆ ಬಂದಾಗ ಬಾಬಾ, ಒಂಬತ್ತು ಲದ್ದಿಗಳನ್ನು ನೀನು ಕಟ್ಟಿಕೊಂಡೆಯಾ ಎಂದು ನಸುನಗುತ್ತಾ ಕೇಳಿದರು. ಪಾಟ್ನೇಕರರು, ನಾನು ದೀನ, ನನ್ನ ಮೇಲೆ ದಯೆ ಇದ್ದರೆ ಮಾತ್ರ ಅವುಗಳನ್ನು ನಾನು ಅರಸಿಕೊಳ್ಳಬಹುದು ಎಂದರು. ಬಾಬಾ ಅವರನ್ನು ಆಶೀರ್ವದಿಸಿ, ನಿನಗೆ ಶಾಂತಿ ದೊರೆಯುತ್ತದೆ ಎಂದರು. ಶ್ರೀ ಬಾಬಾ ಅವರು ಭಕ್ತರನ್ನು ತಿದ್ದುತ್ತಿದ್ದ ರೀತಿ ತುಂಬ ವಿಲಕ್ಷಣವಾಗಿತ್ತು. ಒಂದು ದಿನ ಪಂಡರಾಪುರದ ವಕೀಲರೊಬ್ಬರು ಬಾಬಾ ಅವರ ಕೇಳದೇ ಇದ್ದರೂ ದಕ್ಷಿಣೆ ನೀಡಿದರು. ಆಗ ಅವರು, ಈ ಜನ ಎಷ್ಟು ವಂಚಕರು, ಹೊರಗೆ ಹೊಗಳಿಕೆ ಒಳಗೆ ತೆಗಳಿಕೆ ಎಂದು ಗೊಣಗಿದರು. ವಕೀಲರಿಗೆ ತಾವು ಪರನಿಂದೆ ಬಿಡಬೇಕೆಂದು ಇದು ಸೂಚನೆಯಾಗಿತ್ತು. ಇದೇ ರೀತಿ ನ್ಯಾಯಾಧೀಶ ನೂಲಕರರ ಕಾಯಿಲೆ ಸಾಯಿಯವರ ದರ್ಶನದಿಂದಲೇ ಗುಣವಾಯಿತು. ಭಕ್ತರು ಎಲ್ಲೇ ಇರಲಿ ಸಾಯಿಯವರ ದೃಷ್ಟಿಯಿಂದ ದೂರವಿರುತ್ತಿರಲಿಲ್ಲ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೊಂದನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.